ಈಗ ತಾವು ರಿಪೋರ್ಟ್ ಕೊಡೋಕೆ ಮುನ್ನ ನ್ಯಾಯಮೂರ್ತಿ AJ. Sadashiva ಆಯೋಗ ಕೂಡ ಒಂದು ರಿಪೋರ್ಟ್ ಕೊಟ್ಟಿತ್ತು ಸರ್.
ಹೌದು.
ಆ ಬಗ್ಗೆ ಏನು ಹೇಳ್ತೀರಿ?
ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಅವರ ಆಯೋಗದ ವರದಿ ಸರ್ಕಾರಕ್ಕೆ ಸಲ್ಲಿಸಿದೆ. 12 ವರ್ಷ ಆಯಿತು, ಸರ್ಕಾರ ಅದನ್ನು ಒಪ್ಪಲೂ ಇಲ್ಲ ಅಥವಾ ತಿರಸ್ಕಾರನೂ ಮಾಡಲೇ ಇಲ್ಲ. ಆದರೆ ಯಾವುದೇ ಕಾರಣಕ್ಕೆ ವರದಿಯನ್ನು ಕಪಾಟಲ್ಲಿಟ್ಟು ಬೀಗ ಹಾಕಿ ಸುಮ್ಮನೆ ಕೂರ್ತಕ್ಕಂಥದ್ದು ಆರೋಗ್ಯಕರವಾದಂಥ ಬೆಳವಣಿಗೆ ಅಲ್ಲ. ನೀವು ತೆರೆದು ಓಪನ್ ಮಾಡಿ ಸರಿ ಇದೆ ಅಂತ ಒಪ್ಕೊಳ್ಳಿ, ನಿಮ್ಮ ವಿವೇಚನೆಯಲ್ಲಿ ಸರಿ ಇಲ್ಲ ಅಂದರೆ ತಿರಸ್ಕಾರ ಮಾಡಿ.
ಸರ್, 2006ರಲ್ಲಿ ಪಂಜಾಬ್ ಸರ್ಕಾರ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಹೇಳಿ ಒಂದು ಆದೇಶವನ್ನು ಪಾಲಿಸಿತು, ಸರ್ಕಾರ ನಿರ್ಧಾರ ತೆಗೆದುಕೊಂಡಿತ್ತು. ಅದಾದ ನಂತರ ಆಂಧ್ರ ಪ್ರದೇಶ ಸರ್ಕಾರ ಕೂಡ ಈ ರೀತಿ ಒಂದು ಪ್ರಯತ್ನವನ್ನು ಮಾಡಿತ್ತು. ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಯಿತು, ಅದು ಅಲ್ಲಿ ಹೆಲ್ಡಪ್ ಆಗಿತ್ತು, ಅಂದರೆ ಅಡೆತಡೆ ಉಂಟಾಗಿತ್ತು. ಅವತ್ತು ಉಂಟಾಗಿರುವಂಥ ಅಡೆತಡೆಗಳು ಇವತ್ತು ಹೇಗೆ ನಿವಾರಣೆ ಆಯಿತು?
ಆಂಧ್ರ ಪ್ರದೇಶದ ಸರ್ಕಾರ ಪರಿಶಿಷ್ಟ ಜಾತಿಗಳಿಗೆ A, B, C, D ಅಂತ ರೀತಿಯಲ್ಲಿ ವರ್ಗೀಕರಣ ಮಾಡಿ ಮೀಸಲಾತಿಯನ್ನು ಕಲ್ಪಿಸಿತು. ಆಂಧ್ರ ಪ್ರದೇಶ್ ಹೈಕೋರ್ಟ್ ಇದು ಸರಿಯಲ್ಲ ಅಂತೇಳಿ ರದ್ದುಪಡಿಸಿತು. ಅದರ ಮೇಲೆ ಚಿನ್ನಪ್ಪ ಅಂತಕ್ಕಂಥ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನವರು 2005ರಲ್ಲಿ ಆಂಧ್ರ ಪ್ರದೇಶ್ ಹೈಕೋರ್ಟ್ ಮಾಡಿರೋ ಸರಿ ಇದೆ, ರಾಜ್ಯ ಸರ್ಕಾರಕ್ಕೆ ಈ ರೀತಿ ವರ್ಗೀಕರಣ ಮಾಡೋದು ಅಧಿಕಾರ ಇಲ್ಲ ಅಂತ ಹೇಳ್ತು. ಈಗ ಸುಪ್ರೀಂ ಕೋರ್ಟ್ನವರು ಇದೆ ಅಂತ ಹೇಳ್ತಾರೆ. ಇದೆ ಅನ್ನೋದಕ್ಕೆ ಅವರ ಕಾರಣಗಳು ಕೊಡ್ತಾರೆ. ಒಂದು, ನಮ್ಮ ಸಂವಿಧಾನದಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಒಂದು, ಸಮಾನತೆ ಅಂತಂದರೆ ಸಾಧಿಸುವ ದಿಕ್ಕಿನಲ್ಲಿ ಒಳ ಮೀಸಲಾತಿ ಒದಗಿಸುವುದು ಸಮಾನತೆಯ ಸಾಧನೆ ಅಂತ ಹೇಳಿದೆ. ಮೂರನೇದಾಗಿ, ಪರಿಶಿಷ್ಟ ಜಾತಿನಲ್ಲಿರ್ತಕ್ಕಂಥ ಎಲ್ಲ ಜಾತಿಗಳು ಸಮನಾಗಿಲ್ಲ, ಅವರು ಬೇರೆ ಬೇರೆ ಸಂಪ್ರದಾಯಗಳು, ಬೇರೆ ಬೇರೆ ಸ್ಥಿತಿಗತಿಗಳು, ಬೇರೆ ಬೇರೆ ಆರ್ಥಿಕ ಪರಿಸ್ಥಿತಿ, ಬೇರೆ ಬೇರೆ ನಂಬಿಕೆಗಳು, ಆಚಾರ ವಿಚಾರಗಳು, ಈ ರೀತಿ ಭಿನ್ನ ಭಿನ್ನವಾದಂಥ ರೀತಿಯಲ್ಲಿ ಇರೋದರಿಂದ ಅವರಲ್ಲಿ ಒಂದು ಅಂತರ ಜಾಸ್ತಿ ಇದ್ದರೆ ಅವ್ರನ್ನ ವರ್ಗೀಕರಣ ಮಾಡ್ಕೋದಕ್ಕೆ ಅವಕಾಶ ಇದೆ ಅಂತ ಸುಪ್ರೀಂ ಕೋರ್ಟ್ನವರು ಹೇಳಿದ್ದಾರೆ.
ಈ ಒಳ ಮೀಸಲಾತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಒಳ ಮೀಸಲಾತಿಯನ್ನು ಎಷ್ಟು ವರ್ಷಗಳಲ್ಲಿ ನಾವು ಕಲ್ಪಿಸಬಹುದಾಗಿದೆ?
ನನ್ನ ಪ್ರಕಾರ ಹೆಚ್ಚು ಸಮಯ ಬೇಕಾಗಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿ ಬ್ರಿಟಿಷರು ಜನಗಣತಿ ಮತ್ತು ಜಾತಿ ಗಣತಿಯನ್ನು ಪ್ರಾರಂಭ ಮಾಡಿದರು. ಆದರೆ ನಾವು ಸ್ವಾತಂತ್ರ್ಯ ಬಂದ ನಂತರ ಭಾರತ ಸರ್ಕಾರಕ್ಕೆ ಮಾತ್ರ ಜನಗಣತಿಯನ್ನು ಮತ್ತು ಜಾತಿ ಗಣತಿಯನ್ನು ಮಾಡುವಂಥ ಅಧಿಕಾರ ಇರೋದು.
ಸರ್, ಈ ಹಿಂದೆ CM ಸಿದ್ದರಾಮಯ್ಯನವರು ಹಿಂದಿನ ಅವಧಿಯಲ್ಲಿ CM ಆಗಿದ್ದಾಗ ಕೂಡ ಜಾತಿ ಜನಗಣತಿಯನ್ನು ಮಾಡಿದರು. ಅದು ಅಲ್ಲೇ ಫೈಲು ಹಾಗೆ ಉಳ್ಕೊಂಡಿತು. ಸೊ ಅದನ್ನು ಓಪನ್ನು ಮಾಡಲಿಲ್ಲ ಮತ್ತು ಎಷ್ಟೆಷ್ಟು ಜಾತಿಯವರು ಯಾವ ಯಾವ ಪ್ರಮಾಣದಲ್ಲಿದ್ದಾರೆ ಅನ್ನುವಂಥದ್ದು, ಯಾವ ರೀತಿ ಬದಲಾವಣೆ ಆಗಿದೆ ಅನ್ನುವಂಥದ್ದು ಕೂಡ ಕಡತದಲ್ಲೇ ಉಳಿದಿದೆ. ಸೊ ಅದೇನಾದರೂ ಈಗ ಹೆಲ್ಪಿಗೆ ಬರ್ಬೋದಾ?
ಖಂಡಿತ. ನೋಡಿ, ನಮ್ಮ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ, ಆವಾಗ ಕಾಂತರಾಜ್ ಅಂತಕ್ಕಂಥವರು ಅದರ ಅಧ್ಯಕ್ಷರಾಗಿದ್ದರು. ಅವರು ಸುಮಾರು 162 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ನಮ್ಮ ರಾಜ್ಯದ ಎಲ್ಲ ಜಾತಿಯವರ ಒಂದು ಸರ್ವೆ ಮಾಡಿಸಿದ್ದಾರೆ, ಸಮೀಕ್ಷೆ ಮಾಡಿಸಿದ್ದಾರೆ. ಆ ಸಮೀಕ್ಷೆ ಎಲ್ಲ ಜಾತಿಯವರ ಸ್ಥಿತಿಗತಿಗಳನ್ನು ತಿಳಿಯಪಡಿಸುತ್ತೆ. ಅದು ಖಂಡಿತ ಸರ್ಕಾರ ಇದನ್ನು ಸ್ವೀಕಾರ ಮಾಡಿದೆ. ಈಗ
ಸರ್, ಈಗ ನಮ್ಮದು ಒಕ್ಕೂಟ ವ್ಯವಸ್ಥೆ ಇರೋದ್ರಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಪಕ್ಷಗಳ ಒಂದು ಅಧಿಕಾರ ಅಥವಾ ಆಡಳಿತ ಪಕ್ಷಗಳು ಆಡಳಿತದಲ್ಲಿರೋದ್ರಿಂದ ಈ ಒಳ ಮೀಸಲಾತಿಯ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸುವುದು ಎಲ್ಲೋ ಒಂದು ಕಡೆ ಅದಕ್ಕೆ ಹಿನ್ನಡೆ ಆಗ್ಬೋದಾ ಅನ್ನುವಂಥದ್ದು ನನ್ನ ಆತಂಕ.
ಒಂದು ಇಲ್ಲಿ ನಾವು ಗಮನಿಸಬೇಕಾಗಿರೋದು, ಸೆಂಟ್ರಲ್ ಸರ್ವೀಸಸ್ ಅಂತಿದೆ. ಸೆಂಟ್ರಲ್ ಸರ್ವೀಸಸ್ನಲ್ಲಿ ಒಳ ಮೀಸಲಾತಿ ಕಲ್ಪಿಸಬೇಕಾದ್ರೆ ಕೇಂದ್ರ ಸರ್ಕಾರನೇ ಕ್ರಮ ತಗೋಬೇಕು. ಸ್ಟೇಟ್ ಸರ್ವೀಸಸ್ ಅಂತಿದೆ. ನಮ್ಮ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳು ಬೇರೆ ಪಟ್ಟಿ ಇದೆ, ಆಂಧ್ರದಲ್ಲಿ ಬೇರೆ ಇದೆ, ತಮಿಳುನಾಡಿನಲ್ಲಿ ಬೇರೆ ಇದೆ. ಹಾಗಾಗಿ ಒಂದೊಂದು ರಾಜ್ಯಕ್ಕೆ ಒಂದೊಂದು ಪಟ್ಟಿ ಇದೆ. ಹಾಗಾಗಿ ಸ್ಟೇಟ್ ಸರ್ವೀಸಸ್ನಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸೋದಕ್ಕೆ ಆಯಾ ರಾಜ್ಯ ಸರ್ಕಾರಗಳು ಕ್ರಮ ತಕ್ಕೋಬೇಕು. ನನ್ನ ಅಭಿಪ್ರಾಯದಲ್ಲಿ ಇವತ್ತು ಈ ದೇಶದ ಬಹುಪಾಲು ರಾಜ್ಯಗಳು ಒಳ ಮೀಸಲಾತಿ ಪರ ಇದೆ ಅಂತಕ್ಕಂಥದ್ದು ರಿಕಾರ್ಡ್ ಮೇಲೆ ಬಂದಿದ್ದಾರೆ. ಅನೇಕ ರಾಜ್ಯಗಳು ಒಳ ಮೀಸಲಾತಿಯನ್ನು ಕೊಟ್ಟಿದ್ದಾರೆ.
ಸರ್, ನನ್ನ ಕೊನೆಯ ಪ್ರಶ್ನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಸಂವಿಧಾನ ರಚನೆ ಮಾಡುವಂಥ ಸಂದರ್ಭದಲ್ಲಿ ತಳವರ್ಗದ ಮತ್ತು ಶೋಷಿತ ವರ್ಗಗಳ ಸಮುದಾಯಗಳ ಜನರಿಗೆ ಸಮಾನವಾಗಿ ನ್ಯಾಯ ಸಿಗಬೇಕು, ಗೌರವ ಸಿಗಬೇಕು, ರಾಜಕೀಯ ಸ್ಥಾನಮಾನ ಸಿಗಬೇಕು, ಧಾರ್ಮಿಕ ಸ್ವಾತಂತ್ರ್ಯ ಸಿಗಬೇಕು, ಎಲ್ಲದರಲ್ಲೂ ಕೂಡ ಸಮಾನತೆ ಸಿಗಬೇಕು ಅಂತೇಳಿ ಪ್ರತಿಪಾದಿಸ್ತಾ ಬಂದಂಥವ್ರು. ಸೊ ಅದೇ ನಿಟ್ಟಿನಲ್ಲಿ ತಾವು ಕೂಡ ಮುಂದುವರೆದು ತಾವು ಕೆಲಸವನ್ನು ಮಾಡ್ಕೊಂಡು ಬಂದಂಥವ್ರು. ಈಗ ಸುಪ್ರೀಂ ಕೋರ್ಟ್ನ ಈ ಒಂದು ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಕೊಟ್ಟಿರುವಂಥದ್ದು ಒಳ ಮೀಸಲಾತಿ. ಸೊ ಎಲ್ಲೋ ಒಂದು ಕಡೆ ಅಂಬೇಡ್ಕರ್ ಅವರ ಒಂದು ವಾದ ಅಥವಾ ಪ್ರತಿಪಾದನೆಗೆ ಒಂದು ಜಯ ಸಿಕ್ಕಂತಾಗಿದೆ, ಹೇಗೆ?
ಖಂಡಿತವಾಗಿಯೂ ಅದನ್ನೇ ಸುಪ್ರೀಂ ಕೋರ್ಟ್ನವರು ಆರ್ಟಿಕಲ್ 4ನಲ್ಲಿ ಸಮಾನತೆ ಅಂತಾರೆ. ಸಮಾನತೆ ಅಂದ್ರೇನು?
ಈಕ್ವಾಲಿಟಿ ಅಮಾಂಗ್ ಅನ್ಈಕ್ವಲ್ಸ್, ಅಲ್ಲಿ ಸಮಾನತೆ ಬೇಕು. ಈಗ ಇಲ್ಲಿ ಅದೇ ಪ್ರಿನ್ಸಿಪಲನ್ನು ಅಪ್ಲೈ ಮಾಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಅಂತಕ್ಕಂಥದ್ದೇನಿದೆ, ಅಲ್ಲಿ ಅಡ್ವಾನ್ಸ್ಡ್ ಗ್ರೂಪ್ಸು ಇವೆ, ವೆರಿ ಬ್ಯಾಕ್ವರ್ಡ್ ಗ್ರೂಪ್ಸ್ ಇವೆ. ಅದಕ್ಕೇ ಸುಪ್ರೀಂ ಕೋರ್ಟ್ನ ಒಂದು ಜಡ್ಜ್ಮೆಂಟ್ನಲ್ಲಿ ಕೃಷ್ಣ ಇದೆ, ಲೋಲಿಯೆಸ್ಟ್ ಆಫ್ the lowest, ಪರಿಶಿಷ್ಟ ಜಾತಿನವರೇ ಕೆಳ ಹಂತದಲ್ಲಿರೋರು, ಅವರಲ್ಲಿ ಇನ್ನೂ ಕೆಳಗಡೆ ಇರೋರಿದ್ದಾರೆ. ಅದು ಅವರಿಗೆ ಈ ಒಳ ಮೀಸಲಾತಿ ಅನುಕೂಲ ಆಗುತ್ತೆ. ಹಾಗಾಗಿ ಅಲ್ಲಿ ಒಂದು ರೀತಿಯ ಸಮಾನತೆಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ.
ಸರ್, ಮೀಸಲಾತಿ ಈಗಿರುವ ಪ್ರಮಾಣ ಏನಿದೆ ಅದನ್ನು ಹೆಚ್ಚಿಸುವಂಥ ಅಗತ್ಯತೆ ಏನಾದರೂ ಇದೆಯಾ?
ಪ್ರಮಾಣ ಕೆಲವರಿಗೆ ಹೆಚ್ಚಿಸಬೇಕಾಗಿದೆ. ಈಗ ನೋಡಿ, SCಗಳಿಗೆ STಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಮೀಸಲಾತಿ ಕೊಡಬೇಕು ಅಂತ ಒಪ್ಪಿಕೊಂಡು ಈಗ ಜಾರಿಗೆ ಬಂದಿದೆ. ಈಗ ಕರ್ನಾಟಕದಲ್ಲಿ OBCಗಳು ಒಟ್ಟು 52% ಜನ ಇದ್ದಾರೆ. ಆದರೆ ನಾವು ಅವ್ರಿಗೆ ಕೊಟ್ಟಿರೋದು 32% ಮೀಸಲಾತಿ. ಇಲ್ಲಿ ಸ್ವಲ್ಪ ಬೇಕಾಗುತ್ತೆ. ಅಂದರೆ ಆಯಾ ಜನಸಂಖ್ಯೆಗೆ ಅವರವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟು ಕೊಟ್ಬಿಟ್ರೆ ಅದು ಮೀಸಲಾತಿ ಆಗೋಲ್ಲ, ಇದು ಡಿಸ್ಟ್ರಿಬ್ಯೂಷನ್, ಹಂಚಿಕೆ ಆಗುತ್ತೆ. ಇಲ್ಲಿ ನಾವು ಕೇರ್ ತಗೋಬೇಕಾಗಿರೋದು ಡಿಸ್ಟ್ರಿಬ್ಯೂಷನ್ ಬೇರೆ, RESERASION ಬೇರೆ, ಮೀಸಲಾತಿ ಬೇರೆ, ಹಂಚಿಕೆ ಬೇರೆ. ನಾವು ಹಂಚಿಕೆಗೆ ಈ ಹಂತದಲ್ಲಿ ಕೈ ಹಾಕೋದು ಬೇಡ. ಆದರೆ ಯಾರು ವಂಚಿತರಾಗಿದ್ದಾರೋ ಅವರಿಗೆ ಒಂದು ಅವಕಾಶನ ಕಲ್ಪನೆ, ಒಂದು representation, provide them an opportunity.
Okay sir, thank you very much. ಸಾಕಷ್ಟು ಮಾಹಿತಿಯನ್ನು ತಾವು ನೀಡಿದ್ರಿ, ಧನ್ಯವಾದಗಳು ತಮಗೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ Samyukta Karnataka ದಿನಪತ್ರಿಕೆಯನ್ನು. ನಮಸ್ಕಾರ.